ಅದು ಸತ್ಯಯುಗದ ಕೊನೆಯ ಭಾಗ. ಅಸುರ ರಾಜ ಮಹಾಬಲಿ ಪಾತಾಳ ಲೋಕದಿಂದ ಮೇಲೆತ್ತುಕೊಂಡು ಬಂದವ. ತನ್ನ ತಪಸ್ಸು, ಧರ್ಮ, ದಾನಶೀಲತೆ ಎಲ್ಲದರ ಜೊತೆಗೆ ಅವನು ದೇವತೆಗಳನ್ನ ಮೀರಿದ ರಾಜನಾಗಿದ್ದ. ಅವನ ರಾಜ್ಯದಲ್ಲಿ ಹಸಿವು ಇರಲಿಲ್ಲ, ಅನ್ಯಾಯ ಇರಲಿಲ್ಲ, ಸುಳ್ಳು ಇರಲಿಲ್ಲ. ಜನರು ಅವನನ್ನ ದೇವರೆಂದೇ ಕಾಣುತ್ತಿದ್ದರು. ಆದರೆ ಅದೇ ಸಮಯದಲ್ಲಿ ಅಹಂಕಾರದ ಬೀಜ ಅವನೊಳಗೆ ನಿಧಾನವಾಗಿ ಬೆಳೆಯಲು ಶುರುವಾಗಿತ್ತು. ಬಲಿಯ ವಿಜಯದ ಸುದ್ದಿ ದೇವಲೋಕದವರೆಗೆ ತಲುಪಿತ್ತು. ದೇವತೆಗಳು ಒಂದೊಂದಾಗಿ ತಮ್ಮ ರಾಜ್ಯವನ್ನ ಕಳೆದುಕೊಳ್ಳುತ್ತಿದ್ದರು. ಇಂದ್ರ, ಅಗ್ನಿ, ವರುಣ ಎಲ್ಲರೂ ಬಲಿಯ ಮುಂದೆ ಶರಣಾಗಿದ್ದರು. ದೇವತೆಗಳು ವಿಷ್ಣುವಿನ ಪಾದ ಪದ್ಮದ ಬಳಿ ಬಂದು ಪ್ರಾರ್ಥಿಸಿದರು, ಭಗವನೇ, ನಾವು ನಮ್ಮ ಕರ್ಮದಿಂದ ಸೋತಿದ್ದೇವೆ. ಆದರೆ ಅಸುರರು ಲೋಕವನ್ನೆಲ್ಲ ಹಿಡಿದಿದ್ದಾರೆ. ನೀನು ನ್ಯಾಯಕ್ಕಾಗಿ ಏನಾದರೂ ಮಾಡಬೇಕು ಅಂತ ದೇವತೆಗಳು ವಿಷ್ಣುವನ್ನ ಕೇಳುತ್ತಾರೆ. ವಿಷ್ಣು ಮೌನವಾಗಿ ಕಣ್ಣು ಮುಚ್ಚಿದರು. ಆ ಕ್ಷಣದಲ್ಲಿ ಹೊಸ ಅವತಾರದ ಸಂಕೇತ ಜಗತ್ತಿನನ್ನೆಲ್ಲ ತಲುಪಿತು. ಕಶ್ಯಪ ಋಷಿ ಮತ್ತು ಅದಿತಿ ತಾಯಿಯ ಮನೆಯಲ್ಲಿ ದೇವತೆಗಳ ಪ್ರಾರ್ಥನೆ ಮೂಡಿತು. ಅದಿತಿಗೆ ವಿಷ್ಣು ಹೇಳಿದರು, ನಿನ್ನ ಗರ್ಭದಲ್ಲಿ ನಾನು ವಾಮನ ರೂಪದಲ್ಲಿ ಅವತರಿಸುತ್ತೇನೆ ಅಂತ. ಹೀಗಾಗಿ ವಿಷ್ಣು ಬಾಲ ಬ್ರಾಹ್ಮಣನಾಗಿ ಜನಿಸಿದರು. ಸಣ್ಣ ಮೈಯಿ, ತೇಜೋಮಯ ಕಣ್ಣುಗಳು, ಕಮಲದ ಮುಖ. ಅವನ ಹೆಸರಾಗಿತ್ತು ವಾಮನ. ಅವನು ಬಾಲ್ಯದಲ್ಲಿಯೇ ವೇದಾಧ್ಯಯನ ಮಾಡುತ್ತಿದ್ದ. ಆದರೆ ಅವನ ದೃಷ್ಟಿ ಬಲಿಯ ಸಾಮ್ರಾಜ್ಯದಲ್ಲಿತ್ತು. ಬಲಿ ಅಸುರ ರಾಜನು ಶಕ್ರನಿಂದ ಇಂದ್ರಲೋಕವನ್ನ ಗೆದ್ದು ಈಗ ದೊಡ್ಡ ಯಜ್ಞ ಮಾಡುತ್ತಿದ್ದ. ಬೃಹಸ್ಪತಿ ಬಂದು ಹೋಗಿರಲಿಲ್ಲ. ಆದರೆ ಸೌಕರ್ಯವಾಗಿ ಎಲ್ಲ ಋಷಿಗಳು ಭಾಗಿಯಾಗಿದ್ದರು. ಅವನ ಮಂತ್ರಿ ಶುಕ್ರಾಚಾರ್ಯನ ಸಲಹೆಯಂತೆ ಬಲಿ ಎಲ್ಲರಿಗೂ ಬೇಕಾದದ್ದನ್ನೇ ಕೊಡುತ್ತಿದ್ದ. ಯಾರಿಗೆ ಏನು ಬೇಕು ಕೇಳಿ ಎಂದು ಘೋಷಣೆ ಕೇಳಿ ಬಂದಾಗ ಜನಸ್ತೋಮದ ನಡುವೆ ವಾಮನ ಬಂದ. ಬಲಿ ವಾಮನನ್ನ ನೋಡುತ್ತಲೇ ನಿಂತುಬಿಟ್ಟ. ಸಣ್ಣ ಬಾಲಕ, ಆದರೆ ತೇಜಸ್ಸು ಸೂರ್ಯನಂತಿತ್ತು. ವಾಮನ ಕೈಯಲ್ಲಿ ದಂಡ ಹಿಡಿದು ನಿಂತಿದ್ದ. ಬಲಿ ಗೌರವದಿಂದ ಹೇಳಿದರು, ಓ ಬ್ರಾಹ್ಮಣ ಕುಮಾರ, ನನಗೆ ಸಂತೋಷವಾಗಿದೆ. ನಿನಗೆ ಬೇಕಾದ ವರವನ್ನೇ ಕೇಳು ಅಂತ ಹೇಳುತ್ತಾರೆ. ಆಗ ವಾಮನ ನಿಧಾನವಾಗಿ ನಗುತ್ತಾ, ಮಹಾರಾಜ, ನನಗೆ 3 ಹೆಜ್ಜೆ ಭೂಮಿಯಷ್ಟೇ ಬೇಕು ಅಂತ ವಾಮನ ಮಹಾರಾಜನಿಗೆ ಕೇಳುತ್ತಾರೆ. ಬಲಿ ನಗುತ್ತಾ ಹೇಳುತ್ತಾರೆ, 3 ಹೆಜ್ಜೆ? <laughs> ಅದಕ್ಕಿಂತಲೂ ದೊಡ್ಡದನ್ನೇ ಕೇಳು ಮಗನೇ. ನನ್ನ ರಾಜ್ಯ ಎಲ್ಲ ದಿಕ್ಕಿಗೂ ಹರಡಿದೆ. ನೀನು ಏನಾದರೂ ಕೇಳು, ಚಿನ್ನ, ಭೂಮಿ, ಕೋಟೆ ಅಂತ ಬಲಿ ಹೇಳುತ್ತಾನೆ. ವಾಮನ ಶಾಂತವಾಗಿ ಹೇಳಿದರು, ಮಹಾರಾಜ, ಮನುಷ್ಯನಿಗೆ ಬೇಕಾದಷ್ಟೇ ಕೊಡಬೇಕು, ನನಗೆ 3 ಹೆಜ್ಜೆ ಸಾಕು ಅಂತ ಹೇಳುತ್ತಾರೆ. ಬಲಿ ಕ್ಷಣಕಾಲ ಗೊಂದಲದಲ್ಲಿದ್ದರೂ ಅವನ ಹೃದಯದೊಳಗಿನ ಅಹಂಕಾರ ಅವನಿಗೆ ಹೇಳಿತು, ಇವನಿಗೆ ನಾನು ಕೊಡ್ತೀನಿ, ನಾನು ಮಹಾದಾನಿ ಅಂತ ಹೇಳಿ ಅವನು ತಕ್ಷಣ ಒಪ್ಪಿಕೊಂಡ.
ಆ ಸಮಯದಲ್ಲಿ ಅವನ ಗುರು ಶುಕ್ರಾಚಾರ್ಯ ಅಕಸ್ಮಾತ್ ಅಲ್ಲಿಗೆ ಬಂದು ಅವನಿಗೆ ಹೇಳುತ್ತಾರೆ, ಬಲಿ, ಇದು ಸಾಮಾನ್ಯ ಬ್ರಾಹ್ಮಣನಲ್ಲ, ಇವನೇ ವಿಷ್ಣು, ನೀನು ಲೋಕವನ್ನೆಲ್ಲ ಕಳೆದುಕೊಳ್ಳುತ್ತೀಯ ಅಂತ ಹೇಳುತ್ತಾರೆ. ಬಲಿ ನಗುತ್ತಾ ಹೇಳ್ತಾನೆ, ಗುರುವೇ, ನನ್ನ ದಾನವಾಕ್ಯ ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ಲ. ಇವನು ದೇವರಾಗಿದ್ದರೂ ಪರವಾಗಿಲ್ಲ, ನಾನು ಕೊಟ್ಟ ಮಾತನ್ನ ಉಳಿಸಿಕೊಳ್ಳಬೇಕು ಅಂತ ಹೇಳುತ್ತಾರೆ. ಶುಕ್ರಾಚಾರ್ಯ ಅಸಹಾಯಕನಾದನು. ವಾಮನ ತನ್ನ ಕೈಯಲ್ಲಿ ಕಮಲದಂಡ ಹಿಡಿದು ನೀರು ಸುರಿದ ಕ್ಷಣ ಯಜ್ಞ ಸಮ್ಮತವಾಗಿತು. ಆಗ ವಾಮನ ನಿಧಾನವಾಗಿ ಕಣ್ಣು ಮುಚ್ಚಿ ನಿಂತ. ಹಠಾತ್ ಆಕಾಶದಲ್ಲಿ ಒಂದು ಕಪ್ಪು ಮಬ್ಬಿನಂತಾಯಿತು. ಒಂದು ಕ್ಷಣದಲ್ಲಿ ಅವನ ದೇಹ ವಿಸ್ತಾರವಾಗತೊಡಗಿತು. ಸೂರ್ಯ ಚಂದ್ರ ಅವನ ಕಣ್ಣುಗಳಾದರು. ಗಗನ ಅವನ ತಲೆಯಾಗಿತು. ಭೂಮಿ ಅವನ ಕಾಲಿನ ಕೆಳಗೆ ಇತ್ತು. ಅವನು ವಿಶಾಲ ರೂಪ ತಾಳಿದ ತ್ರಿವಿಕ್ರಮನ ರೂಪವಾಗಿತ್ತು. ಎಲ್ಲರೂ ಆಶ್ಚರ್ಯದಿಂದ ಓಂ ವಿಷ್ಣುವೇ ನಮಃ, ಓಂ ವಿಷ್ಣುವೇ ನಮಃ ಎಂದು ಕೂಗಲು ಆರಂಭಿಸಿದರು. ಮೊದಲ ಹೆಜ್ಜೆಯಲ್ಲಿ ವಿಷ್ಣು ಭೂಮಿಯನ್ನೆಲ್ಲ ಮುಚ್ಚಿದರು. ಎರಡನೇ ಹೆಜ್ಜೆಯಲ್ಲಿ ಆಕಾಶವನ್ನೇ ಮುಚ್ಚಿದರು. ಮೂರನೇ ಹೆಜ್ಜೆ ಇಡಲು ಜಾಗವೇ ಉಳಿದಿರಲಿಲ್ಲ. ಅವನು ಬಲಿಯತ್ತ ತಿರುಗಿ ಬಲಿಯನ್ನ ಕೇಳಿದರು, ನನ್ನ ಮೂರನೇ ಹೆಜ್ಜೆ ಎಲ್ಲಿಡಲಿ ಮಹಾರಾಜ ಅಂತ. ಆ ಕ್ಷಣದಲ್ಲಿ ಬಲಿಗೆ ಎಲ್ಲವೂ ಅರಿವಾಯಿತು. ಅವನಿಗೆ ಅರ್ಥವಾಯಿತು, ನನ್ನ ದಾನ ಮಹಿಮೆಯಲ್ಲ, ನನ್ನ ಅಹಂಕಾರ ಬಲವಾಗಿತ್ತು ಅಂತ ಅವನಿಗೆ ಅರಿವಾಗುತ್ತೆ. ಅವನು ಕೈಗಳನ್ನು ಮಡಿಚಿಕೊಂಡು ಕೇಳಿದರು, ಭಗವನೇ, ನನ್ನ ತಲೆಯ ಮೇಲೆ ನಿನ್ನ ಮೂರನೇ ಹೆಜ್ಜೆ ಇಡು ಅಂತ. ವಿಷ್ಣು ನಗುತ್ತಾ ಅವನ ತಲೆಯ ಮೇಲೆ ಪಾದವಿಟ್ಟರು. ಅವನ ಅಹಂಕಾರ ಕರಗಿ ಹೋದಂತೆ ಭೂಮಿ ಕಂಪಿಸಿತು. ವಿಷ್ಣು ಹೇಳಿದರು, ಬಲಿ, ನಿನ್ನ ಸತ್ಯತೆ, ನಿನ್ನ ದಾನ ಶುದ್ಧ, ಆದರೆ ಅಹಂಕಾರ ನಿನ್ನನ್ನು ಕಟ್ಟಿಹಾಕಿತು. ಇಗೋ, ನಿನ್ನನ್ನು ಪಾತಾಳದ ಲೋಕದ ರಾಜನ್ನಾಗಿ ಮಾಡುತ್ತೇನೆ. ನಿನ್ನಲ್ಲಿ ಸತ್ಯವಿದೆ, ಅದಕ್ಕಾಗಿ ನಿನ್ನ ಹೆಸರು ಯುಗ ಯುಗಾಂತರಕ್ಕೂ ಉಳಿಯುತ್ತದೆ ಅಂತ ವಿಷ್ಣು ಅವನಿಗೆ ಹೇಳುತ್ತಾರೆ. ಬಲಿ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡು ತಲೆಯನ್ನ ಬಾಗುತ್ತಾನೆ. ವಿಷ್ಣು ವಾಮನ ರೂಪದಿಂದ ದೇವತೆಗಳಿಗೆ ಲೋಕಗಳನ್ನ ಮರಳಿ ನೀಡಿದರು. ಇಂದ್ರನು ಮತ್ತೆ ಸ್ವರ್ಗಾಧಿಪತಿಯಾದ. ದೇವತೆಗಳು ಕೃತಜ್ಞತೆಯಿಂದ ವಾಮನನನ್ನ ಸ್ತುತಿಸಿದರು. ಆಕಾಶದ ಪಾರ್ಶ್ವದಲ್ಲಿ ಶಂಖಧ್ವನಿ ಮೊಳಗಿತು. ಬ್ರಹ್ಮವು ಧರ್ಮವು ಮತ್ತೆ ಸ್ಥಾಪಿತವಾಗಿತು. ಪಾತಾಳದಲ್ಲಿಯೂ ಬಲಿ ಧರ್ಮದಿಂದ ಆಡಳಿತ ಮಾಡುತ್ತಿದ್ದ. ಪ್ರತಿ ವರ್ಷ ಅವನ ಸ್ಮರಣಾರ್ಥ balipadyami ಆಚರಿಸಲ್ಪಡುತ್ತಿತ್ತು. ಜನರು ಹೇಳುತ್ತಿದ್ದರು, ಬಲಿ ತನ್ನ ರಾಜ್ಯ ಕಳೆದುಕೊಂಡರೂ ಆತ್ಮವನ್ನು ಗೆದ್ದ ಅಂತ ಜನರು ಹೇಳಿದರು. ವಿಷ್ಣು ಸ್ವತಃ ಅವನಿಗೆ ರಕ್ಷಣೆಯ ವಾಗ್ದಾನ ನೀಡಿದರು. ಈ ಕತೆ ನಮಗೆ ಹೇಳುವುದೇನೆಂದರೆ, ದಾನದಿಂದ ಮಾನ್ಯತೆ ಸಿಗಬಹುದು, ಆದರೆ ಅಹಂಕಾರದಿಂದ ಎಲ್ಲವೂ ಕಳೆದು ಹೋಗಬಹುದು. ಬಲಿಯ ಮಹಿಮೆ ಇಂದೂ ಕೂಡ ಜನರ ಮನಸ್ಸಿನಲ್ಲಿ ಜೀವಂತವಾಗಿದೆ. ಅವನ ಹೆಸರೇ ವಿನಯದ ಚಿಹ್ನೆಯಾಗಿದೆ. ವಾಮನ ಹೇಳಿದರು, ಯಾರಿಗಾದರೂ ಬೇಕಾದಷ್ಟೇ ಕೊಡಬೇಕು. ಅತಿಯಾದ ಆಸೆ, ಅತಿಯಾದ ಗೌರವ ಎಲ್ಲವೂ ಬಂಧನ. ನಿಜವಾದ ದಾನ ಎಂದರೆ ಅಹಂಕಾರವಿಲ್ಲದೆ ಕೊಡುವುದು. ಈ ಮಾತುಗಳು ಇಂದಿಗೂ ಧರ್ಮಶಾಸ್ತ್ರದ ಮೂಲ ತತ್ವಗಳಾಗಿವೆ.
ಬಲಿ ತನ್ನ ಪಾತಾಳ ರಾಜ್ಯದಲ್ಲೂ ಜನರಿಗೆ ಧರ್ಮೋಪದೇಶ ಕೊಡುತ್ತಿದ್ದ. ನಾನು ವಿಷ್ಣುವಿನಿಂದ ಸೋತಿಲ್ಲ, ನನ್ನ ಅಹಂಕಾರದಿಂದ ಸೋತಿದ್ದೇನೆ ಎಂದು ಅವನು ಹೇಳುತ್ತಿದ್ದ. ಅವನ ಧ್ವನಿ ಅಲ್ಲಿ ಪ್ರತಿಧ್ವನಿಸುತ್ತಿತ್ತು, ದಾನವು ದೇವತ್ವ, ಆದರೆ ಅಹಂಕಾರವು ಅಂಧಕಾರ ಎಂದು. ವಾಮನ ಅವತಾರ ಯುಗಗಳು ಕಳೆದರೂ ಸ್ಮರಣೀಯವಾಗಿದೆ. ದೇವತೆಗಳ ಪುನರ್ಜೀವನ ಮಾತ್ರವಲ್ಲ, ಮಾನವನ ಅಹಂಕಾರದ ಪಾಠವನ್ನು ಕಲಿಸಿದ ಅವತಾರ ಇದು. ವಿಷ್ಣುವಿನ ಪ್ರತಿಯೊಂದು ಹೆಜ್ಜೆಯೂ ಕಾಲದ ಅಂತರಾಳದಲ್ಲಿ ನೆನಪು ಆಗಿ ಉಳಿದಿದೆ. ಇಂದಿನ ಕಾಲದಲ್ಲೂ ಬಲಿಯ ಕತೆ ನಮ್ಮೊಳಗೆ ಅಹಂಕಾರವನ್ನು ಪ್ರಶ್ನಿಸುತ್ತದೆ. ಯಾವಾಗ ನಾವು ನಾನು ಎಂದು ಹೇಳುತ್ತೇವೋ ಅದೇ ಬಲಿಯ ಕಾಲ. ಯಾವಾಗ ನಾನು ದೇವರ ಸೇವಕ ಅಂತ ಹೇಳುತ್ತೇವೋ ಅವನೇ ವಾಮನ ಕಾಲ. ವಾಮನ ಅವತಾರ ನಮಗೆ ಕಲಿಸಿದ್ದದ್ದು ವಿನಯ, ಸತ್ಯ ಮತ್ತು ಭಕ್ತಿ. ಸಣ್ಣ ದೇಹದಲ್ಲಿ ದೊಡ್ಡ ತತ್ವವಿತ್ತು. ಬಲಿ ತಲೆಯ ಮೇಲೆ ಹೆಜ್ಜೆ ಇಟ್ಟರೂ ಅವನ ಹೃದಯವನ್ನ ದೇವರು ಆಶೀರ್ವಾದದಿಂದ ತುಂಬಿದರು. ಆಕಾಶದ ಮಧ್ಯೆ ಶಬ್ದ ಮೊಳಗಿತು, ಯಾರು ಅಹಂಕಾರವನ್ನ ಬಿಡ್ತಾನೋ ಅವನೇ ನಿಜವಾದ ರಾಜ ಎಂದು. ವಾಮನ ನಗುತ್ತಾ ಗಗನದಲ್ಲಿ ಅಂತರ್ಧಾನರಾದರು. ಭೂಮಿ ಮತ್ತೆ ಶಾಂತವಾಗಿತ್ತು. ಆ ದಿನದಿಂದ ಬಲಿಯ ಕೀರ್ತಿ ಯುಗ ಯುಗಾಂತರಕ್ಕೂ ಉಳಿಯಿತು. ಇದರಿಂದ ನಮಗೆ ಅರ್ಥ ಆಗೋದು ಏನಂದ್ರೆ, ವಾಮನ ಅವತಾರ ಮಾನವನ ಅಹಂಕಾರವನ್ನ ತೊಡೆದು ಹಾಕುವ ದೇವರ ರೂಪ. ದಾನಕ್ಕಿಂತ ದೊಡ್ಡದು ವಿನಯ. ಮತ್ತು ಬಲಿಯ ಕತೆ ಹೇಳೋದು ನಮಗೆ ಮಹತ್ವ ಎಂದರೆ ತಲೆಯ ಮೇಲೆ ಹೆಜ್ಜೆ ಇಡಿಸಿಕೊಂಡು ಸಹ ನಗುವ ಶಕ್ತಿ ಎಂಬ ಪಾಠವನ್ನ ಮಾತ್ರ.